ನಾಳೆ ಅಲ್ಲ ನಾಡಿದ್ದು ಅಂದ್ರೆ ಶನಿವಾರ ಚಿಕ್ಕಬಳ್ಳಾಪುರದಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳದ ಒಂದು ಸುನಾಮಿನೇ ಬರಲಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಡೀ ವಿಶ್ವದಲ್ಲಿ ಮೋದಿಯವರ ಭಾಷಣವನ್ನ ಕೇಳಲಿಕ್ಕೆ ಉತ್ಸುಕತೆ ಇಲ್ಲದೆ ಇರ್ತಕ್ಕಂಥ ಜನ ಇಲ್ಲ ಅಂತ ನಾನಂತೂ ನಂಬಿದ್ದೀನಿ. ಅವ್ರು ಯಾವುದೇ ಪಕ್ಷದವರಾಗಿರ್ಬೋದು, ಆದ್ರೆ ಮೋದಿಯವರ ಭಾಷಣ ಅಂತಂದ್ರೆ ಸ್ವಲ್ಪ ಎರಡಿ ಕುವಿ ಈ ತರ ಓಪನ್ ಆಗ್ತದೆ ಎಲ್ರಿಗೂ. ಯಾಕೆ ಅಂದ್ರೆ ಅವ್ರು ಮಾತನಾಡ್ತಕ್ಕಂಥ ಶೈಲಿ ಆ ರೀತಿ ಇರ್ತದೆ, ಅವ್ರು ಮಾತನಾಡ್ತಕ್ಕಂಥ ವಿಚಾರಗಳು ಆ ರೀತಿ ಇರ್ತದೆ. ನಿಮ್ಮ ಮುಖಾಂತರ ಅಂದ್ರೆ ಮಾಧ್ಯಮದ ಮುಖಾಂತರ ಇವತ್ತು ಮುಕ್ತವಾಗಿ ನಮ್ಮ ವಿರೋಧ ಪಕ್ಷದವ್ರಿಗೂ ಸಹ ನಾನು ಆಹ್ವಾನವನ್ನ ಕೊಡ್ತಾ ಇದ್ದೀನಿ. ಬಂದು ತಾವು ಮೋದಿಯವರ ಭಾಷಣವನ್ನ ಕೇಳಬಹುದು. ಇವತ್ತು ಪ್ರತಿ ಬಾರಿ ಚುನಾವಣೆಗಳು ನಡೀತಾ ಇರ್ತದೆ, ಒಂದೊಂದು ಚುನಾವಣೆಗೆ ಒಂದೊಂದು ಮಹತ್ವ ಇರುತ್ತೆ. ಈ ಚುನಾವಣೆ ದೇಶಕ್ಕಾಗಿ ನಡೀತಾ ಇರ್ತಕ್ಕಂಥ ಚುನಾವಣೆ ಇದು. ಇವತ್ತು ನಮ್ಮ ದೇಶವನ್ನ ಯಾರು ಆಳಬೇಕು ಎಂಬತಕ್ಕಂತಹ ಚುನಾವಣೆ ಇದು. ಇಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅವರು ಇವತ್ತು ವಿಶ್ವ ಕಂಡ ಮಹಾನ್ ನಾಯಕ. ಇಡೀ ವಿಶ್ವಕ್ಕೆ ಅವರ ರೀತಿಯ ಮುಖಾಂತರ ಈ ಭಾರತ ದೇಶವನ್ನ ಅತ್ಯಂತ ಎತ್ತರಕ್ಕೆ ಕೊಂಡೊಯ್ತಾ ಇರ್ತಕ್ಕಂಥ ವ್ಯಕ್ತಿ. ಇವತ್ತು ಅಂತಹ ವ್ಯಕ್ತಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಬಂದು ನಮ್ಮ ಚಿಕ್ಕಬಳ್ಳಾಪುರದ ಜನತೆಗೆ ಯಾಕೆ ಭಾರತೀಯ ಜನತಾ ಪಕ್ಷಕ್ಕೆ ಮತ ಹಾಕ್ಬೇಕು, ಕೋಲಾರದಲ್ಲಿ ಯಾಕೆ ಜಾತ್ಯತೀತ ಜನತಾದಳ ಅಭ್ಯರ್ಥಿಗೆ ಮತ ಹಾಕ್ಬೇಕು ಅನ್ನೋದನ್ನ ಸವಿಸ್ತಾರವಾಗಿ ನಿಮಗೆ ತಿಳಿಸ್ಕೊಡ್ತಾರೆ. ಇದನ್ನ ತಾವೆಲ್ಲರೂ ಸಹ ಬಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನರೇಂದ್ರ ಮೋದಿ ಅವರಿಗೆ ಭಾರತ ಕಟ್ಟತಕ್ಕಂತಹ ಒಂದು ನಿಟ್ಟಿನಲ್ಲಿ ಚಿಕ್ಕಬಳ್ಳಾಪುರದ ಕೊಡುಗೆಯಾಗಿ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಕ್ಷೇತ್ರದ ಸಂಸದರನ್ನ ಆಯ್ಕೆ ಮಾಡಿ ಕಳಿಸೋದರ ಮುಖಾಂತರ ಈ ದೇಶ ಕಟ್ಟುವಂತಹ ಮಹಾಯಜ್ಞಕ್ಕೆ ನಮ್ಮದು ಒಂದು ಸ್ವಲ್ಪ ಹವಿಸ್ಸು ಅಂತ ಭಾವಿಸ್ಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡಿ.